ಅಂದರೆ ಇದರ ಅರ್ಥ ಏನು ಅಂತ ಹೇಳಿದರೆ, ನಾವು ಕ್ಷತ್ರಿಯರು ಅನ್ನೋದನ್ನು ತೋರಿಸ್ತಾ ಇದ್ದಾರೆ. ಯಾವತ್ತೂ ನಾವು ಕ್ಷತ್ರಿಯರು ತೋಳಿನಿಂದ ಮಾತಾಡುವವರು ನೋಡ. ಅದರಿಂದಾಗಿ ಜರಾಸಂಧ ನೀನು ಹೇಳಿದ ಮಾತೇ ಸರಿ ಇಲ್ಲ ಅಂತ ಹೇಳ್ತಾನೆ. ಹೇಳ್ರಿ, ನಾವು ಹೇಳುವುದು ಬಾಯಲ್ಲಲ್ಲ, ನಾವು ಏನಿದ್ರೂ ಹೇಳುವುದು ತೋಳಲ್ಲಿ. ಅದರ ಅರ್ಥ ನಾವು ಕ್ಷತ್ರಿಯರು ಅಂತ ಕೃಷ್ಣ ಹೇಳ್ತಾ ಇದ್ದಾನೆ. ಅಷ್ಟು ಮಾತ್ರ ಅಲ್ಲಿ ಹೇಳ್ತಾನೆ, ಸ್ವವೀರ್ಯಂ ಕ್ಷತ್ರಿಯಾಣಾಂಚ ಬಾಹ್ವೋರ್ಧಾತಾನ್ಯವೇಶಯತ್ ತನ್ನೋ ದ್ರಕ್ಷ್ಯತಿ ಚೇದ್ರಾಜನ್ ದ್ರಷ್ಟಾನ್ಯದ್ಯನ ಸಂಶಯ. ಹಿಂದೆ ಆ ಸೃಷ್ಟಿಕರ್ತನಾದಂತಹ ಭಗವಂತ ಏನಿದ್ದಾನೆ, ಅವನು ಒಬ್ಬೊಬ್ಬರಿಗೆ ಒಂದೊಂದರಲ್ಲಿ ಶಕ್ತಿಯನ್ನು ತುಂಬಿಸಿದಾನಂತೆ. ಅದರಲ್ಲಿ ಬ್ರಾಹ್ಮಣರಿಗೆ ಮುಖದಲ್ಲಿ ಶಕ್ತಿ ತುಂಬಿಸಿದ್ದಾನೆ, ಮುಖದಲ್ಲಿ ಬಾಯಿಯಲ್ಲಿ ಶಕ್ತಿಯನ್ನು. ಅದಕ್ಕೆ ಬ್ರಾಹ್ಮಣರಿಗೆ ಬಾಯಿಯಲ್ಲಿ ಶಕ್ತಿ, ಮಂತ್ರವನ್ನು ಹೇಳುವುದು, ದೇವರ ಬಗ್ಗೆ ತಿಳಿಸಿಕೊಡುವುದು, ಅಧ್ಯಯನವನ್ನು ಮಾಡುವುದು, ಇವೆಲ್ಲ ಅವರಿಗೆ ಬಾಯಲ್ಲಿ. ಇನ್ನು ಕ್ಷತ್ರಿಯರೇನಿದ್ದಾರೆ, ಕ್ಷತ್ರಿಯರಿಗೆ ಆ ಸೃಷ್ಟಿಕರ್ತನಾದಂತಹ ದೇವರು ಬಲವನ್ನು ಎಲ್ಲಿ ತುಂಬಿಸಿದಾನೆ ಅಂದರೆ ತೋಳಲ್ಲಿ. ಅವರ ತೋಳಲ್ಲೇ ಬಲ. ನೋಡ್ಬೇಕಾ ನಿನಗೆ, ಇದೇನಾಯ್ತು ಪರೀಕ್ಷೆ ಮಾಡಬೇಕಾ, ಬಾ ನಮ್ಮೊಟ್ಟಿಗೆ ಅಂತ ಹೇಳ್ತಾನೆ ಕೃಷ್ಣ. ಹೇಳ್ತಾ ಇದ್ದಾನೆ, ನಮ್ಮೊಟ್ಟಿಗೆ ಬಾ, ಕ್ಷತ್ರಿಯರ ಬಾಹುವಿನ ಬಲವನ್ನು ನೀನು ನೋಡಬೇಕು ಅಂತಿದ್ರೆ ನಮ್ಮ ಹತ್ರ ಬಾ ಅಂತ ಹೇಳ್ತಾ ಇದ್ದಾನೆ. ಅಷ್ಟು ಮಾತ್ರ ಅಲ್ಲ, ಅದ್ವಾರೇಣ ರಿಪೋರ್ಗೇಹಂ ದ್ವಾರೇಣ ಸುಹೃದೋ ಗೃಹಂ ಪ್ರವಿಶಂತಿ ಸದಾ ಸಂತೋ ದ್ವಾರಂತೆ ವರ್ಜಿತಂ ತತಃ. ಯಾವತ್ತು ನಮಗೆ ಬೇಕಾದವರ ಮನೆಗೆ ಎದುರು ಬಾಗಿಲಿಂದ ಹೋಗಬೇಕು, ನಮಗಾಗದವರ ಮನೆಗೆ ಬಾಗಿಲಲ್ಲದ ಕಡೆಯಿಂದ ಹೋಗಬೇಕು. ಒಂದ ಕಿಟಕಿಯಿಂದ ಹಾರ್ಕೊಂಬರಬೇಕು, ಹಾಕೊಂಬರ್ಬೋದು, ಅಥವಾ ಮಾಡಿನ ಮೇಲಿಂದ ಹಾರ್ಕೊಂಡು ಬರ್ಬೋದು, ಅಥವಾ ಬೇರೆ ಎಲ್ಲಿಂದಾದರೂ ಹಾರ್ಕೊಂಬರ್ಬೇಕು ಹೊರತು ಎದುರು ಬಾಗಿಲಿಂದ ಬರಬಾರ್ದು. ನೀನು ನಮ್ಮ ಶತ್ರು, ಅದಕ್ಕಾಗಿ ನಾವು ಆ ರೀತಿ ಬಾಗಿಲು ಬಿಟ್ಟು ಬೇರೆ ಕಡೆಯಿಂದ ಬಂದಿದ್ದೇವೆ ಅಂತ ಹೇಳ್ತಾ ಇದ್ದಾನೆ ಕೃಷ್ಣ. ಕಾರ್ಯವಂತೋ ಗೃಹಾನೇತ್ಯ ಶತ್ರುತೋ ನಾರ್ಪಣಾಂ ವಯಂ ಪ್ರತಿಗೃಹ್ಣೀಮ ತದ್ವಿಧಿ ಏತನ್ನ ಶಾಶ್ವತಂ ವ್ರತಂ. ಇನ್ನು ನಾವಿಲ್ಲಿಗೆ ಬಂದಿರೋದು ನಿನ್ನ ಆತಿಥ್ಯ ಸ್ವೀಕಾರ ಮಾಡಲಿಕ್ಕಲ್ಲ, ನೀನು ಕೊಡುವ ದಕ್ಷಿಣೆ, ನೀನು ಕೊಡುವ ಊಟ ತಿನ್ಲಿಕ್ಕೆ ಬಂದವರಲ್ಲ ನಾವು, ತಗೊಳ್ಳಿಕ್ಕೆ ಬಂದವರಲ್ಲ, ಮತ್ತು ನಾವು ಕಾರ್ಯವನ್ನು ಸಾಧಿಸ್ಲಿಕ್ಕೋಸ್ಕರ ಬಂದವರು. ಅದಕ್ಕಾಗಿ ನೀನು ಏನು ಆತಿಥ್ಯ ಕೊಟ್ಟರು, ನೀನು ಕೊಟ್ಟ ಒಂದು ತೊಟ್ಟು ನೀರು ನಾವು ಕುಡಿಯೋಲ್ಲ, ಏನು ನಾವು ಸ್ವೀಕಾರ ಮಾಡೋಲ್ಲ ಅಂತ ಸ್ಪಷ್ಟವಾಗಿ ಹೇಳಿಬಿಟ್ರು. ಇದನ್ನು ಹೇಳಿದ ಕೂಡಲೇ ಜರಾಸಂಧ ಹೇಳ್ತಾನೆ, ಅಲ್ಲ ನೀವು ಹೇಳಿದ್ ನೋಡಿದರೆ ನಿಮಗೆ ನಾನು ಯಾವಾಗಲೂ ಕೆಡುಕು ಮಾಡಿದಾಗ ಕಾಣಿಸ್ತದಲ್ವ, ನಾನು ನೆನಪು ಮಾಡಿಕೊಂಡ್ರು ಏನು ನಡು ಮಾಡಿಕೊಂಡ್ರು ನಿಮಗೆ ನಾವೇನು ನಾನೇನು ಕೆಟ್ಟದ್ದು ಮಾಡಿಲ್ವಲ್ಲ, ನಿಮಗೆ ನಾನು ಕೆಟ್ಟದ್ದು ಮಾಡಿದ್ದೇನೆ. ಯಾಕೆ ಅಂತ ಹೇಳಿದರೆ ನಾನು ಯಾವತ್ತೂ ಬ್ರಾಹ್ಮಣರನ್ನು ಕುರಿತು ಗೌರವವನ್ನು ತೋರಿಸಿದ್ದೇನೆ ಇಲ್ಲಿವರೆಗೆ. ಯಾರಿಗೂ ನಾನು ಅನ್ಯಾಯ ಮಾಡಿದ್ದಿಲ್ಲ, ಬ್ರಾಹ್ಮಣರಿಗೆ ಮೋಸ ಮಾಡಿದ್ದಿಲ್ಲ, ನಿಮಗೆ ನಾನೇನು ಮಾಡಿದಾಗ ಕಾಣಿಸ್ತಾ ಇಲ್ವಲ್ಲ ಅಂತ ಹೇಳ್ತಾ, ವೈಕೃತೆ ಚಾತಸಿ ಕಥಂ ಮನ್ಯಧ್ವೇ ವಾ ಕೃತಾಗಸಂ ಅರಿವತ್ ಬ್ರೂತ ಯದ್ವಿಪ್ರಾಹ ಸತಾಂ ಸಮಯ ಏಷಹಿ. ಅಲ್ಲ, ನಾನೇನು ತಪ್ಪು ಮಾಡಿಲ್ಲ, ತಪ್ಪು ಮಾಡದ ನನ್ನ ಮೇಲೆ ಯಾಕೆ ನೀವು ಆರೋಪವನ್ನು ಹಾಕ್ತಾ ಇದ್ದೀರಿ? ನಾನು ಏನು ಕೆಡುಕನ್ನು ಮಾಡಿದ್ದೇನೆ ನಿಮಗೆ? ಅಲ್ಲ, ನಿಜವಾಗಲೂ ಇದು ಸಜ್ಜನರು ಹೋಗುವ ಮಾರ್ಗವ? ಸಜ್ಜನರಿಗೆ ಹೇಳಿದ್ದ ಇದು? ಏನೂ ಮಾಡದಂತಹ ನನ್ನನ್ನು, ತಪ್ಪು ಮಾಡದ ನನ್ನ ಮೇಲೆ ಶತ್ರುವಿನ ಹಾಗೆ ನೀವು ಆರೋಪವನ್ನು ಹಾಕ್ತಾ ಇದ್ದೀರಲ್ವ, ಇದೆಷ್ಟರ ಮಟ್ಟಿಗೆ ಸರಿ ಅಂತ ಜರಾಸಂಧ ಹೇಳ್ತಾನೆ ಅವರ ಹತ್ರ. ಅರ್ಥಧರ್ಮೋಪಘಾತಾಧಿ ಮನಸ್ಸಮುಪಪದ್ಯತೆ ಯೋ ನಾಗಸ ಯೋ ನಾಗಸಿ ಪ್ರಸೃಜತಿ ಕ್ಷತ್ರಿಯೋ ವೀರ್ಯಮುತ್ಥಿತಃ. ನಿಜವಾಗ್ಲೂ ಕೂಡ ಮನಸ್ಸಿಗೆ ಬೇಜಾರಾಗುವುದೇ ಇದು ಅಂತ ಹೇಳ್ತಾನೆ ಜರಾಸಂಧ. ಏನಂತ ಹೇಳಿದರೆ, ಕೆಲವರಿಗೆ ತಮ್ಮ ತಾಕತ್ತಿನ ಮೇಲೆ ಒಂದು ಬಹಳ ಧೈರ್ಯ, ಬಹಳ ಒಂದು ಕಾನ್ಫಿಡೆನ್ಸ್, ಅದರಿಂದಾಗಿ ಏನಂತ ಹೇಳಿದರೆ ಆ ಒಂದು ಬಲದಿಂದಾಗಿ ಇನ್ನೊಬ್ಬರನ್ನು ಅವಮಾನ ಮಾಡ್ತಾರೆ, ಇನ್ನೊಬ್ಬರ ಬಗ್ಗೆ ಕೀಳಾಗಿ ನೋಡ್ತಾರೆ, ಇನ್ನೊಬ್ಬರ ಬಗ್ಗೆ ಇಲ್ಲ ಸಲ್ಲದ ಆರೋಪವನ್ನು ಮಾಡ್ತಾರೆ. ಇದು ತುಂಬ ಬೇಜಾರಾಗುತ್ತೆ ಅಂತಹ ವ್ಯಕ್ತಿಗಳಿಂದ, ತುಂಬ ಬೇಜಾರು. ಯಾಕಂತ ಹೇಳಿದರೆ ಇವನದೆಲ್ಲ ಹಾಳಾಗಬೇಕು ಅಂತ, ಇವನು ಅಧಾರ್ಮಿಕ ಅಂತ ಪ್ರಸಿದ್ಧ ಆಗಬೇಕು. ಅದಕ್ಕೋಸ್ಕರ ಪಾಪ ಧಾರ್ಮಿಕನಾಗಿದ್ದರೆ ಧಾರ್ಮಿಕನ ಬಗ್ಗೆ ಇಲ್ಲ ಸಲ್ಲದ ಆರೋಪವನ್ನೆಲ್ಲ ಮಾಡಿ ಅವನ ಅಧಾರ್ಮಿಕ ಅಂತ ಮಾಡಿಬಿಡೋದು. ಅವನಿಗೆ ನಾಳೆ ಯಾರು ಒಂದು ಪೈಸವೂ ಕೊಡಬಾರದು, ಅವನಿಗೆ ಒಂದು ಪೈಸೆ ಹುಟ್ಟಬಾರದು, ಈ ರೀತಿ ಮಾಡೋದು. ಇದೆಲ್ಲ ತುಂಬ ಬೇಜಾರಿನ ಕೆಲಸಗಳು. ಅಂದರೆ ನನ್ನ ಮೇಲೆ ಈ ರೀತಿ ನೀವು ಸುಳ್ಳು ಆರೋಪಗಳನ್ನು ಹಾಕ್ತಾ ಇದ್ದೀರಿ ಅಂತ, ನಾನು ಏನೂ ತಪ್ಪು ಮಾಡಿಲ್ಲ, ತಪ್ಪು ಮಾಡದವನ ಮೇಲೆ ನೀವು ಸುಳ್ಳು ಆರೋಪವನ್ನು ಹೊರಿಸ್ತಾ ಇದ್ದೀರಲ್ವಾ ಅಂತ. ಅಥೋನ್ಯಥಾಚರನ್ ಲೋಕೆ ಧರ್ಮಜ್ಞ ಸಮಹಾರಥ ಧರ್ಮಜ್ಞ ಸಮಹಾರಥಃ ವೃಜಿನಾಂ ಗತಿಮಾಪ್ನೋತಿ ಶ್ರೇಯಸೋಭ್ಯುಪಹರಂತಿ ಚ. ಒಬ್ಬ ಧರ್ಮಜ್ಞನ ಧಾರ್ಮಿಕನಾಗಿರ್ಬೋದು, ಅವನು ಎಷ್ಟು ಬೇಕಾದರೂ ಧರ್ಮಾಚರಣೆ ಮಾಡ್ತಾ ಇರಲಿ, ಎಷ್ಟು ಬೇಕಾದರೂ ದೇವರ ಬಗ್ಗೆ ಮಾಡ್ತಾ ಇರಲಿ, ಒಂದೊಮ್ಮೆ ಇನ್ನೊಬ್ಬರ ಮೇಲೆ ಈ ರೀತಿ ಇಲ್ಲ ಸಲ್ಲದ ಆರೋಪಗಳನ್ನು ಹಾಕ್ತಾನೆ ಅಂತ ಹೇಳಿದರೆ, ಯಾಕಂತ ಹೇಳಿದರೆ ದ್ವೇಷದಿಂದ ಅಥವಾ ನನ್ನತ್ರ ಎಲ್ಲ ಇದೆ ಎನ್ನುವಂಥ ಒಂದು ಅಹಂಕಾರದಿಂದ, ದರ್ಪದಿಂದ ಇನ್ನೊಬ್ಬರ ಮೇಲೆ ಈ ರೀತಿ ಇಲ್ಲ ಸಲ್ಲದ ಆರೋಪವನ್ನು ಮಾಡಿ ಅವರನ್ನು ಹಾಳು ಮಾಡ್ತಾನೆ ಅಂತ ಹೇಳಿದರೆ ಖಂಡಿತವಾಗಿ ಅವನು ನರಕಕ್ಕೆ ಹೋಗ್ತಾನೆ. ಅವನು ಮಾಡಿದ ಯಾವುದೇ ಧರ್ಮಾಚರಣೆಗಳು ಪ್ರಯೋಗಕ್ಕೆ ಬರೋ ಪ್ರಯೋಜನಕ್ಕೆ ಬರೋಲ್ಲ. ಯಾಕಂದರೆ ಅದನ್ನೆಲ್ಲ ನುಂಗಿ ಹಾಕ್ತದೆ. ಇನ್ನೊಬ್ಬರನ್ನು ಕುರಿತು ಅವಮಾನಕರವಾದ ಮಾತನಾಡುವುದು ಮಹಾಭಾರತದಲ್ಲಿ ಅದಕ್ಕೆ ಇನ್ನೊಂದು ಕಡೆ ಬರ್ತದೆ. ಮುಂದೆ ಕೃಷ್ಣನೇ ಈ ಮಾತನ್ನು ಹೇಳ್ತಾನೆ, ಇನ್ನೊಬ್ಬರನ್ನು ಕೊಲ್ಲಬೇಕು ಅಂದರೆ ಏನೂ ಕಷ್ಟ ಇಲ್ಲ ಅಂತ. ಇನ್ನೊಬ್ಬರನ್ನು ಕೊಲ್ಲಬೇಕು ಅಂತ ಹೇಳಿದರೆ ಬಹಳ ಸುಲಭವಾದ ಮಾರ್ಗ ಏನಂದರೆ ಅವ್ರ ಬಗ್ಗೆ ಇಲ್ಲ ಸಲ್ಲದನ್ನೆಲ್ಲ ಊರಿಡೀ ಹೇಳ್ತಾ ಬರುವುದು, ಅವ್ರಿಗೆ ಬೈಯುವುದು, ಬಾಯಿಗೆ ಬಂದಾಗ ಬೈಯುವುದು, ಇನ್ನೊಬ್ಬರಿಗೆ ಬಾಯಿಗೆ ಬಂದಾಗೆ ಬೈಯುವುದೇ ಅವರ ಕೊಲೆ ಮಾಡುವುದಂತ. ಮತ್ತು ನನ್ನ ಬಗ್ಗೆ ಇಲ್ಲ ಸಲ್ಲದನ್ನು ಹೊಗಳಿಕೊಳ್ಳುವುದೇ ಆತ್ಮಹತ್ಯೆ ಮಾಡಿಕೊಳ್ಳುವುದಂತೆ. ನನ್ನನ್ನು ನಾನು ಹೊಗಳಿಕೊಳ್ಳೋದು ಇದು ಆತ್ಮಹತ್ಯೆ ಅಂತ. ಅದರಿಂದಾಗಿ ಜರಾಸಂಧ ಹೇಳ್ತಾನೆ, ಇಲ್ಲ ಸಲ್ಲದನ್ನೆಲ್ಲ ಈ ರೀತಿ ಆರೋಪವನ್ನು ಇನ್ನೊಬ್ಬರ ಮೇಲೆ ಮಾಡಿದರೆ ನರಕಕ್ಕೆ ಹೋಗಿ ಬೀಳಬೇಕಾಗತ್ತೆ, ಅದರಲ್ಲಿ ಎರಡು ಮಾತೇ ಇಲ್ಲ ಅಂತ ಹೇಳ್ತಾನೆ. ತ್ರೈಲೋಕ್ಯೇ ಕ್ಷತ್ರಧರ್ಮಾಧಿ ಶ್ರೇಯಾಂಸಂ ಧರ್ಮಚಾರಿಣಂ ಅನಾಗಸಂ ಪ್ರಜಾನಂತಃ ಪ್ರಮಾದಾದಿವ ಜಲ್ಪಥ. ಮೂರು ಲೋಕದಲ್ಲಿ ನಾನು ಧಾರ್ಮಿಕನು ಅಂತ ಪ್ರಸಿದ್ಧನಾಗಿರುವಂಥವನು, ಎಲ್ಲರೂ ನನ್ನನ್ನು ಧಾರ್ಮಿಕ ಅಂತ ತಿಳ್ಕೊಂಡಿದ್ದಾರೆ. ಆ ರೀತಿ ಇರಬೇಕಾದ್ರೆ ನೀವು ವ್ಯರ್ಥವಾಗಿ ನನ್ನ ಮೇಲೆ ಈ ರೀತಿ ಆರೋಪವನ್ನು ಮಾಡ್ತಾ ಇದ್ದೀರಲ್ವ, ವ್ಯರ್ಥವಾಗಿ ನನ್ನನ್ನು ನೀವು ಅಧಾರ್ಮಿಕ, ನಿಮ್ಮ ಶತ್ರು ಅಂತ ಹೇಳ್ತಾ ಇದ್ದೀರಲ್ವ ಅಂತ ಹೇಳಿ ಜರಾಸಂಧ ಬಹಳ ಆಕ್ಷೇಪವನ್ನು ಮಾಡಿದ. ನಿಜವಾಗ್ಲೂ ಕೂಡ ನಮಗಾದ್ರೆ ಈ ಮಾತನ್ನು ಕೇಳಿ ಅಲ್ವಾ ಜರಾಸಂಧ ಒಳ್ಳೆಯವನೇ ಅಲ್ವಾ ಅಂತ ಕಾಣಿಸ್ತದೆ. ಅದಕ್ಕೆ ಕೃಷ್ಣ ಉತ್ತರ ಕೊಡ್ತಾರೆ ನೋಡಿ. ಕುಲಕಾರ್ಯಂ ಮಹಾರಾಜ ಕಶ್ಚಿದೇಕಃ ಕುಲೋದ್ವಹ ವಹತೆ ತನ್ನಿಯೋಗಾದ್ವೈ ವಯಮಭ್ಯುತ್ತಿಥಾಸ್ತ್ರಯ. ಏನ್ ಜರಾಸಂಧ, ನಾನು ಭಾರಿ ಧಾರ್ಮಿಕ, ಮೂರು ಲೋಕದಲ್ಲಿ ಧಾರ್ಮಿಕ ಅಂತ ಪ್ರಸಿದ್ಧನಾದವನು ಅಂತ ಹೇಳ್ತಾ ಇದೆಯಲ್ಲ, ನೀನು ಏನು ಧಾರ್ಮಿಕ, ನೀನೇನು ಧರ್ಮದ ಸಂರಕ್ಷಣೆ ಮಾಡ್ತಾ ಇದ್ದೀಯಾ? ಇವತ್ತು ಜಗತ್ತಿನಲ್ಲಿ ಧರ್ಮದ ಸಂರಕ್ಷಣೆ ಮಾಡ್ತಾ ಇರುವವನು ಒಬ್ಬ, ಇಡೀ ಕುಲ, ಯಾರು ಕ್ಷತ್ರಿಯ ಕುಲ, ಕ್ಷತ್ರಿಯ ಕುಲವನ್ನು ರಕ್ಷಣೆ ಮಾಡ್ತಾ ಇರುವವನೊಬ್ಬ, ಅವನ ಮಾತಿನಂತೆ ನಾವು ಮೂವರು ಬಂದಿದ್ದೇವೆ. ಅಂದರೆ ಧರ್ಮರಾಜನ ಕುರಿತು ಹೇಳ್ತಾ ಇರೋದು, ಅವನ ಮಾತಿನಂತೆ ನಾವು ಮೂವರು ಬಂದಿದ್ದೇವೆ. ಯಾಕೆ ಗೊತ್ತುಂಟಾ? ಯಾರು ಅಧಾರ್ಮಿಕರಿದ್ದಾರೆ ಅವರಿಗೆ ತಕ್ಕ ಶಾಸ್ತಿಯನ್ನು ಮಾಡಲಿಕ್ಕೋಸ್ಕರ. ನೀನು ಏನು ಮಾಡಿದ್ದೇನೆ ಅಂತ ಹೇಳ್ತಾ ಇದೆಯಲ್ವಾ, ನಾನೇನು ಮಾಡಿದ್ದೇನೆ ತಪ್ಪು, ನಿಮಗೇನು ಮಾಡಿದ್ದೇನೆ ಅಂತ. ಎಲ್ಲ ರಾಜರುಗಳನ್ನು ತಗೊಂಡೋಗಿ, ರಾಜಕುಮಾರರನ್ನು ತಗೊಂಡೋಗಿ ಸೆರೆಯಲ್ಲಿಟ್ಟವನಲ್ವ ನೀನು. ಅದು ಒಂದ ಎರಡ ಇಪ್ಪತ್ತೆರಡು ಸಾವಿರದ ಎಂಟುನೂರು ರಾಜಕುಮಾರರನ್ನು ಸೆರೆಮನೆಯಲ್ಲಿಟ್ಟಂತಹ ಪಾಪಿ ನೀನು ಅಂತ ಹೇಳ್ತಾನೆ. ರಾಜ ರಾಜ್ಞ ಕಥಂ ಸಾಧೂನ್ ಹಿಂಸ್ಯಾನ್ ನೃಪತಿ ಸತ್ತಮ ತಾನ್ ರಾಜ್ಞ ಸನ್ನಿಗೃಹ್ಯತ್ವಂ ರುದ್ರಾಯೋಪಜಿಹೀರ್ಷಸಿ. ಅಲ್ಲ, ಯಾರಾದರೂ ಈ ರೀತಿ ಅವರಿದ್ದಾರಲ್ಲ, ಯಾರೇ ಆಗಲಿ ತಮ್ಮ ಜಾತಿಯವರಿಗೆ ತಮ್ಮ ಜಾತಿಯವರೇ ವಿರೋಧ ಮಾಡೋದಿಲ್ಲ. ನೀನು ಎಂಥವನು, ನಿನ್ನ ನೀನು ಕ್ಷತ್ರಿಯನಾಗಿ, ನೀನೊಬ್ಬ ರಾಜನಾಗಿ ಇನ್ನೊಬ್ಬ ರಾಜರಿಗೆ ಉಪದ್ರ ಕೊಡ್ತೀಯಲ್ವ ನೀನು. ಅದು ಉಪದ್ರ ಕೊಡೋದು ಅಂದರೆ ಸಾಮಾನ್ಯವಾದ ಉಪದ್ರ ಅಲ್ಲ ನಿಂದು. ಮತ್ತೇನೆಂದರೆ ಅಷ್ಟೂ ರಾಜರನ್ನು ರಾಜಕುಮಾರರನ್ನು ತಗೊಂಡೋಗಿ ಬಲಿ ಕೊಡ್ಲಿಕ್ಕೆ ತಯಾರಾಗಿದೆಯಲ್ವ ನೀನು, ಯಾಗದಲ್ಲಿ ಬಲಿ ಕೊಡ್ಲಿಕ್ಕೆ ತಯಾರಾಗಿದೆಯಲ್ವ. ನೀನೊಬ್ಬ ಮನುಷ್ಯನ, ನೀನೊಬ್ಬ ಒಳ್ಳೆಯವನ. ಕೃಷ್ಣ ಆಕ್ಷೇಪವನ್ನು ಮಾಡ್ತಾ ಇದ್ದಾನೆ. ಅಸ್ಮಾನ್ಸ್ತದೇನೋ ಗಚ್ಚೇತ ತ್ವಯಾ ಬಾರ್ಹದ್ರಥೇ ಕೃತಂ ವಯಂ ಹಿ ಶಕ್ತಾ ಧರ್ಮಸ್ಯ ರಕ್ಷಣೇ ದಂಡಧಾರಿಣಃ. ಜರಾಸಂಧ ಕೇಳ್ಬೋದು, ಆಯಿತು ನಾನು ಮಾಡ್ತೇನೆ, ನನ್ನ ಇಷ್ಟ, ನಿಮಗೇನು? ಎಲ್ಲ ರಾಜರುಗಳನ್ನು ಗೆದ್ದವನು ನಾನು, ರಾಜರು ರಾಜಕುಮಾರರನ್ನು ಸೆರೆ ಹಿಡಿದು ತಂದವನು ನಾನು, ಸೆರೆಮನೆಯಲ್ಲಿಟ್ಟವನು ನಾನು, ನಾಳೆ ಯಾಗ ಮಾಡಿ ಬಲಿ ಕೊಡುವವನು ನಾನು, ನಿಮಗೇನಾಗಬೇಕಾಗಿದೆ? ಅದಕ್ಕೂ ನಿಮಗೂ ಏನು ಸಂಬಂಧ? ಈ ರೀತಿ ಪ್ರಶ್ನೆಯನ್ನು ಮಾಡಿದರೆ ಅದಕ್ಕೆ ಕೃಷ್ಣ ಹೇಳ್ತಾ ಇದ್ದಾನೆ, ನೀನು ಮಾಡ್ತಾ ಇರುವಂತಹ ಈ ಅನಾಚಾರ ಏನಿದೆ, ಅನಾಚಾರವನ್ನು ನಾವು ಸುಮ್ಮನೆ ನೋಡ್ತಾ ಕೂತು ಅಂತ ಹೇಳಿದ್ರೆ ಆ ಪಾಪ ನಮಗೆ ಬರ್ತದೆ ಅಂತ ಹೇಳ್ತಾ ಇದ್ದಾನೆ. ಯಾಕೋಸ್ಕರ ನಾವು ಬಂದಿದ್ದೇವೆ ಅಂತ ಹೇಳಿದರೆ ನಿನ್ನ ಅನಾಚಾರವನ್ನು ಪ್ರತಿಭಟಿಸ್ಲಿಕ್ಕೋಸ್ಕರ. ನೀನು ಅನಾಚಾರ ಮಾಡ್ತೀಯ ಅಂದರೆ ನಾವು ಅದನ್ನು ನೋಡ್ಕೊಂಡು ಕೂತು ಅಂದರೆ ನಮಗೆ ಪಾಪ ಬರ್ತದೆ.
ಅಲ್ಲ, ಹಾಗಿದ್ರೆ ಇಲ್ಲಿವರೆಗೆ ಎಲ್ಲರೂ ಸುಮ್ಮನೆ ಕೂತಿದ್ದಾರಲ್ಲ, ಅವರಿಗೇನು ಬುದ್ಧಿ ಇರಲಿಲ್ವಾ? ಎಂತೆಂಥ ರಾಜರುಗಳೆಲ್ಲ ಇದ್ದರು, ಭೀಷ್ಮ ಮುಂತಾದವರು, ಭೀಷ್ಮಾಚಾರ್ಯನ ಸಾಮಾನ್ಯನ ಐನೂರ ಇಪ್ಪತ್ತೈದು ವರ್ಷ ಓದಿದವರು, ಹಣ್ಣು ಗಡ್ಡ ಬಿಳಿ ಮೀಸೆ ಬಿಳಿ ಬಿಳಿ ಆದವರು, ಅಂತಹ ಜ್ಞಾನಿಗಳೇ ಬಾಯಿ ಮುಚ್ಕೊಂಡು ಕೂತಿದ್ದಾರೆ. ನಿನಗೆ ಆಗಬೇಕು ಈ ಉಸಾಬರಿ ಅಂತ ಹೇಳಿದ್ರೆ, ಹೌದು, ತಾಕತ್ತಿಲ್ಲದೆ ಇದ್ದವರು ಬಾಯಿ ಮುಚ್ಕೊಂಡು ಕೂತಿರ್ತಾರೆ. <laughs> ಕೃಷ್ಣ ಮಾತಾಡೋದೇ ಇಲ್ಲ, ತಾಕತ್ತಿಲ್ಲದೆ ಇರೋರು ಬಾಯಿ ಮುಚ್ಕೊಂಡು ಕೂತಿರ್ತಾರೆ. ನಾವು ತಾಕತ್ತಿರುವವರು, ನಾವೇನು ಮೂರು ಜನ ಬಂದಿದ್ದೇವೆ ತಾಕತ್ತಿರುವವರು, ಅದಕ್ಕಾಗಿ ನಾವು ನಿನಗೆ ಹೇಳಲಿಕ್ಕೆ ಬಂದಿದ್ದೇವೆ. ಯಾಕಂತ ಹೇಳಿದ್ರೆ ನೀನು ಮಾಡ್ತಾ ಇರುವುದು ತಪ್ಪು ಅಂತ. ವಯಂ ಹಿ ಶಕ್ತ ಧರ್ಮಸ್ಯ ರಕ್ಷಣೆ, ಧರ್ಮವನ್ನು ರಕ್ಷಣೆ ಮಾಡಲಿಕ್ಕೆ ನಾವು ಸಾಮರ್ಥ್ಯರು ಸಮರ್ಥರಾದವರು, ನಿನಗೆ ಶಿಕ್ಷೆ ಕೊಡಲಿಕ್ಕೆ ಸಮರ್ಥರಾದವರು, ಅದಕ್ಕೆ ನಾವು ಬಂದಿದ್ದೇವೆಯಾ ಅಂತ ಕೃಷ್ಣ ಹೇಳ್ತಾ ಇದ್ದಾನೆ. ತಸ್ಮಾದದ್ಯೋಪಗಚ್ಛಾಮಸ್ತವ ಬಾರ್ಹದ್ರಥೇಂತಿಕಂ ಮನುಷ್ಯಾಣಾಂ ಸಮಾಲಂಭೋ ನಹಿ ದೃಷ್ಟ ಕದಾಚನ ಸಕಥಂ ಮನು ಮಾನುಷೈರ್ದೇವಂ ಎಷ್ಟು ಮಿಚ್ಛಸಿ ಶಂಕರಂ. ಅದರಿಂದಾಗಿ ಇವತ್ತು ನೀನು ಮಾಡ್ತಾ ಇರುವಂತಹ ಪಾಪ ಏನಿದೆ, ಆ ಪಾಪಕರ್ಮಕ್ಕೆ ಅಂತ್ಯ ಹಾಡ್ಲಿಕ್ಕೆ ಬಂದಿದ್ದೇವೆ ನಾವು. ಅಲ್ಲಯ್ಯ, ಇಲ್ಲಿವರೆಗೆ ಯಾವನಾದರೂ ಒಂದು ಯಜ್ಞದಲ್ಲಿ ಮನುಷ್ಯರನ್ನು ಬಲಿ ಕೊಡೋದು ನೋಡಿದ್ಯಾ? ಮನುಷ್ಯನೇ ಮನುಷ್ಯನನ್ನು ಬಲಿ ಕೊಡೋದು ಎಲ್ಲಾದರೂ ನೋಡಿದ್ಯಾ ನೀನು? ಹಾಂ, ನೀನು ಒಬ್ಬ ಮನುಷ್ಯನ? ಕೃಷ್ಣ ಬೈತಾನ ಅವನಿಗೆ, ಸಕಥಂ ಮನುಷ್ಯರಿದೇವ. ಅಲ್ಲಯ್ಯ, ದೇವತೆಗಳನ್ನು ಈ ಮನುಷ್ಯ ಬಲಿ ಕೊಟ್ಟು ಆರಾಧನೆ ಹೇಗೆ ಮಾಡ್ತಾ ಇದ್ದೀಯ ನೀನು? ಶಿವನನ್ನು ಹೇಗೆ ಒಲಿಸ್ಕೊಳ್ಳಿಕ್ಕೆ ಸಾಧ್ಯ? ಶಿವ ಎಲ್ಲಾದರೂ ಹೇಳಿದಾನ ಮನುಷ್ಯ ಬಲಿ ಕೊಟ್ಟರೆ, ನರ ಬಲಿ ಕೊಟ್ಟರೆ ನಾನು ಒಲಿತೇನೆ ಅಂತ ಎಲ್ಲಾದರೂ ಹೇಳಿದಾನ? ಅದು ಒಂದಲ್ಲ ಎರಡಲ್ಲ, ಸಾವಿರ ಸಾವಿರ ಬಲಿಯನ್ನು ಕೊಟ್ಟು ಯಾವ ಶಿವನನ್ನು ಒಲಿಸ್ಕೊಳ್ಳಿಕ್ಕೆ ಹೊರಟಿದ್ದೀಯ ನೀನು? ಯಾವ ಶಿವ ಒಲಿತಾನೆ ಇದಕ್ಕೆ ಅಂತ ಹೇಳ್ತಾ, ಸವರ್ಣೋಪಿ ವಿವರ್ಣಾನಾಂ ಸವರ್ಣಾನಾಂ ಕಥಂ ಕುರ್ಯಾದ್ ವಿಹಿಂಸನಂ ಯೋ ನ ಸ್ಯಾತ್ ತ್ವಮಿವಾನಾರ್ಯೋ ಜರಾಸಂಧ ವೃಷಾಮತಿ ಅಂತ ಹೇಳ್ತಾನೆ. ಮೃಷಾಮತಿ ಹೇಳ್ತಾನೆ. ಇದಕ್ಕೆ ಎರಡು ರೀತಿ ಪಾಠ ಇದೆ. ಒಂದೇನು ಪಾಠ ಅಂತ ಹೇಳಿದ್ರೆ, ಸವರ್ಣೋಪಿ ವಿವರ್ಣಾನಾಂ ಕಥಂ ಕುರ್ಯಾದ್ ವಿವ ವಿಹಿಂಸನಂ ಅನ್ನುವಂಥದ್ದು ದಾಕ್ಷಿಣಾತ್ಯ ಪಾಠ. ಇದರ ಪ್ರಕಾರ ಅರ್ಥ ಏನು ಅಂತ ಹೇಳಿದ್ರೆ, ಅಲ್ಲ ಜರಾಸಂಧ, ಯಾವನೇ ಒಬ್ಬ ಸವರ್ಣನಾದವನು ಕೂಡ, ಸವರ್ಣ ಅಂತ ಹೇಳಿದರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಇದರಲ್ಲಿ ಸೇರಿದ ಯಾವನೇ ಒಬ್ಬ ವ್ಯಕ್ತಿಯು ಕೂಡ ಜಾತಿಹೀನನಾದವನು ಅವನೇ ವಿವರಣ. ಅಂದರೆ ಜಾತಿಯೇ ಇಲ್ಲದವನು ಯಾರೋ ಹೊಲಿಯ ಇರ್ಬೋದು, ಇನ್ಯಾರೋ ಇರ್ಬೋದು, ಅವನನ್ನು ಕೂಡ ಬಲಿ ಕೊಡ್ಲಿಕ್ಕೆ ಹೋಗಲ್ಲ. ಯಾವುದೇ ಕೆಲಸಕ್ಕೂ ಅವನನ್ನು ಕೂಡ ಈ ರೀತಿ ಕಡಿಲಿಕ್ಕೆ ಹೋಗಲ್ಲ. ಹಾಗಿರಬೇಕಾದ್ರೆ ನೀನು ಈ ರೀತಿ ನೀಚ ಕೆಲಸ ಮಾಡ್ಲಿಕ್ಕೆ ಹೊರಟಿದೆಯಲ್ವ, ಬೇರೆ ಅವರನ್ನಲ್ಲ, ನಿನ್ನ ಜಾತಿಯವರನ್ನೇ ನೀನು ಕೊರಲಿಕ್ಕೆ ಹೊರಟಿದೆಯಲ್ವ, ಇದು ಒಂದು. ಇನ್ನೊಂದು ಏನು ಅಂತ ಹೇಳಿದರೆ, ನಾವು ಈ ಉತ್ತರ ಭಾರತದ ಪಾಠವನ್ನು ಇಟ್ಕೊಂಡ್ರೆ, ಸವರ್ಣೋಪಿ ಸವರ್ಣಾನಾಂ ಕಥಂ ಕುರಿಯಾದ್ ವಿಹಿಂಸನಂ. ಅಲ್ಲಯ್ಯ, ತನ್ನ ಜಾತಿಯವರೇ ತನ್ನ ಜಾತಿಯವರನ್ನು ಹೇಗಯ್ಯ ಬಲಿ ಕೊಡ್ತಾನೆ?
ಅದು ಹಿಂದೆ ದ್ವಾಪರಯುಗದಲ್ಲಿ. ಇವತ್ತು ನಾವು ಜಾಗತಿಕವಾಗಿ ನೋಡ್ತಾ ಇದ್ದೇವೆ, ಒಂದೊಂದು ಜಾತಿಯವರೇ ಹೊಡೆದಾಡ್ಕೊಂಡು ಹೊಡೆದಾಡ್ಕೊಂಡು ಸಾಯ್ತಾ ಇರೋ ನಾವಿವತ್ತು ಇದನ್ನು ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದೇವೆ. ಆದರೆ ಕೃಷ್ಣ ಹೇಳ್ತಾನೆ, ಯಾರಯ್ಯ ಆ ರೀತಿ ತಮ್ಮ ಜಾತಿಯವರೇ ತಮ್ಮ ಜಾತಿಯವರು ಯಾರು ಹೊಡೆದಾಡ್ಕೊಂಡು ಸಾಯ್ತಾರೆ, ನಮ್ಮ ಜಾತಿಯವರು ರಕ್ಷಣೆಗೆ ಬರ್ತಾರೆ. ನಿಜವಾಗಿಯೂ ಕೂಡ ಏ ನಮ್ಮ ಜಾತಿಯವರಿಗೆ ಆಗ್ತಾ ಇರುವುದು ಅಂತ ಹೇಳಿ ತಾವು ರಕ್ಷಣೆಗೆ ಬರ್ತಾರೆ. ಹಾಗಿರಬೇಕಾದರೆ ನೀನೊಬ್ಬ ರಾಜನಾಗಿ, ನೀನೊಬ್ಬ ಕ್ಷತ್ರಿಯನಾಗಿ ಉಳಿದ ಕ್ಷತ್ರಿಯರೆಡೆ ಕೊಂದಾಗ್ತಾ ಇದೆಯಲ್ವ ನೀನು, ಅದಕ್ಕೆ ನೀನು ಬುದ್ಧಿ ಇಲ್ಲದೆ ಇರುವವನು ಅಂತ ಹೇಳ್ತಾನೆ. ಬುದ್ಧಿ ಕೆಟ್ಟವನು ನೀನು, ತಲೆ ಕೆಟ್ಟವನು ನೀನು ಅಂತ ಕೃಷ್ಣ ಬೈತಾನೆ ಜರಾಸಂಧನಿಗೆ. ಯಸ್ಯಾಂ ಯಸ್ಯಾಂ ಅವಸ್ಥಾಯ ಯದ್ಯತ್ ಕರ್ಮ ಕರೋತಿ ಯಃ ತಸ್ಯಾಂ ತಸ್ಯಾಂ ಅವಸ್ಥಾಯ ತತ್ತತ್ ಫಲಮವಾಪ್ನುಯಾತ್. ಒಂದು ತಿಳ್ಕೋ, ಯಾವ ವ್ಯಕ್ತಿ ಯಾವ ಸಂದರ್ಭದಲ್ಲಿ ಏನು ಕೆಟ್ಟ ಕರ್ಮವನ್ನು ಮಾಡ್ತಾನೆ ಆ ವ್ಯಕ್ತಿ ಅದೇ ಕಾಲದಲ್ಲಿ ಅದೇ ರೀತಿಯ ಕೆಟ್ಟ ಕರ್ಮದ ಫಲವನ್ನು ಪಡಿತಾನೆ. ಅದರಿಂದಾಗಿ ನೀನು ಏನು ಇಲ್ಲಿವರೆಗೆ ದುಷ್ಟ ಕರ್ಮವನ್ನು ಮಾಡಿದ್ಯಾ, ಆ ದುಷ್ಟ ಕರ್ಮದ ಫಲವನ್ನು ನೀನು ಪಡೀಲೇಬೇಕು, ಅದರಲ್ಲಿ ಎರಡು ಮಾತೇ ಇಲ್ಲ ಅಂತ ಹೇಳ್ತಾನೆ. ತೇ ತ್ವಾಂ ಜ್ಞಾತಿಕ್ಷಯಕರಂ ವಯಂ ಆರ್ತಾನುಸಾರಿಣಃ ಜ್ಞಾತಿಕ್ಷಯ ನಿವೃತ್ತಿಯರ್ಥಂ ಪರೀಪ್ಸಾಮೋ ವಿಶೇಷತಃ. ಅದಕ್ಕಾಗಿ ನಾವು ಬಂದಿರುವುದು ಯಾಕಂತ ಹೇಳಿದ್ರೆ, ನಮ್ಮ ಜಾತಿ ಇವತ್ತು ನಾಶ ಆಗ್ತಾ ಇದೆ ನಿನ್ನಿಂದಾಗಿ, ಅಂದರೆ ಕ್ಷತ್ರಿಯ ಜಾತಿ ನಿನ್ನಿಂದಾಗಿ ನಾಶ ಆಗ್ತಾ ಇದೆ ಆ ಎಲ್ಲ ರಾಜಕುಮಾರರ ಬಲಿ ಕೊಡುವ ಮೂಲಕ. ಅದಕ್ಕೋಸ್ಕರ ಎಲ್ಲರನ್ನ ರಕ್ಷಣೆ ಮಾಡಲಿಕ್ಕೆ ನಾವು ಬಂದಿದ್ದೆ. ನಾವ ನಾವೆಂಥವ್ರು ಅಂತ ಹೇಳಿದ್ರೆ ಆರ್ತಾನುಸಾರಿಣಃ, ಯಾರು ದುಃಖಿತರಿದ್ದಾರೆ, ಯಾರು ಕಷ್ಟದಲ್ಲಿದ್ದಾರೆ, ಯಾರು ದೈನ್ಯದಲ್ಲಿದ್ದಾರೆ, ಅವರನ್ನು ರಕ್ಷಣೆ ಮಾಡಲಿಕ್ಕೆ ನಾವು ಯಾವತ್ತೂ ಇರುವಂಥವ್ರು, ಕಷ್ಟದಲ್ಲಿರುವವರನ್ನು ರಕ್ಷಣೆ ಮಾಡುವಂಥವ್ರು ನಾವು. ಅದಕ್ಕಾಗಿ ಬಂದಿದ್ದೇವೆ ನಾವು. ಖಂಡಿತವಾಗಿ ನಾವು ಅವರನ್ನು ರಕ್ಷಣೆ ಮಾಡೇ ಮಾಡ್ತೇವೆ, ನಮ್ಮ ಕರ್ತವ್ಯವೂ ಕೂಡ ಅದು ಅಂತ ಹೇಳ್ತಾನೆ. ನಾಸ್ತಿ ಲೋಕೆ ಪುಮಾನನ್ಯಃ ಕ್ಷತ್ರಿಯೋಸ್ಮಾನ ರೀತ್ಯ ಚ ಮನ್ಯಸೇ ಸಚತೆ ರಾಜನ್ ಸುಮಹಾನ್ ಬುದ್ಧಿ ವಿಪ್ಲವ. ನೀನು ತುಂಬ ತಲೆ ಕೆಟ್ಟವನು ನೀನು. ಯಾಕಂದರೆ ಏನು ತಿಳ್ಕೊಂಡಿದ್ಯಾ ಅಂದರೆ ನನಗೆ ಸರಿಸಾಟಿಯಾದವರು ಮೂರು ಲೋಕದಲ್ಲಿ ಯಾರೂ ಇಲ್ಲ ಅಂತ ತಿಳ್ಕೊಂಡಿದ್ಯಾ. ಅದೇ ನಿನ್ನ ದೊಡ್ಡ ಭ್ರಮೆ ಅಂತ ಹೇಳ್ತಾನೆ ಕೃಷ್ಣ. ನಿನ್ನ ದೊಡ್ಡ ಭ್ರಮೆ ಅದು. ಆ ಭ್ರಮೆಯಲ್ಲೇ ತೇಲ್ತಾ ಇದೆಯಾ ನೀನು, ಭ್ರಾಂತಿಯಲ್ಲಿ ತೇಲ್ತಾ ಇದೆಯಾ ನೀನು. ಕೋಹಿ ಜಾನನ್ ಅಭಿಜನಮಾತ್ಮನ ಕ್ಷತ್ರಿಯೋ ನೃಪಃ ನಾವಿಷೇತ ಸ್ವರ್ಗಮತುಲಂ ರಣಾನಂತರಮವ್ಯಯಂ. ನಿಜವಾಗಲೂ ಕೂಡ ಒಬ್ಬ ಕ್ಷತ್ರಿಯನಾದವನು ತನ್ನ ಜೀವನದಲ್ಲಿ ಬಯಸುವುದೇನು ಅಂದರೆ ಯುದ್ಧ. ಯಾಕಂತ ಹೇಳಿದರೆ ಯುದ್ಧವೇ ಕ್ಷತ್ರಿಯರಿಗೆ ಸ್ವರ್ಗವನ್ನು ತಂದು ಕೊಡ್ತದಂತೆ. ಒಬ್ಬೊಬ್ಬರು ಒಂದೊಂದು ರೀತಿ ಸ್ವರ್ಗಕ್ಕೆ ಹೋಗ್ತಾರೆ ಅಂತ. ಅದರಲ್ಲಿ ಕ್ಷತ್ರಿಯರು ಸ್ವರ್ಗಕ್ಕೆ ಹೋಗುವುದು ಯಾವುದೇ ರೀತಿ ಅಂತ ಹೇಳಿದರೆ ಯುದ್ಧದಿಂದ. ಅದಕ್ಕಾಗಿ ಹೇಳ್ತಾನೆ, ಸ್ವರ್ಗಯೋಹೋ ಸ್ವರ್ಗಯೋನಿರ್ಜಯೋ ರಾಜನ್. ಸ್ವರ್ಗಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಯುದ್ಧದಲ್ಲಿ ಗೆಲ್ಲಬೇಕು, ಗೆದ್ದವನೇ ಸ್ವರ್ಗಕ್ಕೆ ಹೋಗ್ತಾನೆ. ಅಷ್ಟು ಮಾತ್ರ ಅಲ್ಲ, ಸ್ವರ್ಗಯೋನಿರ್ ಮಹದ್ಯಶಃ, ಇಲ್ಲಿ ನಮಗೇನು ಒಳ್ಳೆ ಕೀರ್ತಿ ಇರ್ತದೆ ಅಷ್ಟು ವರ್ಷ ನಾವು ಸ್ವರ್ಗದಲ್ಲಿರ್ತೇವೆ ಅಂತ. ಅದಕ್ಕೋಸ್ಕರ ಸಾಯುವುದರೊಳಗೆ ನಾಲ್ಕು ಜನ ಒಳ್ಳೆ ರೀತಿಯಿಂದ ಹೊಗಳುವ ಹಾಗೆ ನಾವು ಮಾಡ್ಕೊಳ್ಬೇಕು. ಅಂದರೆ ಕಪಟದಿಂದಲ್ಲ, ಮೋಸನಿಂದಲ್ಲ, ಮತ್ತು ಪ್ರಾಮಾಣಿಕವಾಗಿ ಪ್ರಾಮಾಣಿಕವಾಗಿ ನಾಲ್ಕು ಜನ ನಮ್ಮನ್ನು ಹೊಗಳಬೇಕು.
ಆ ರೀತಿ ಒಳ್ಳೆ ಕೆಲಸ ಮಾಡು. ಒಳ್ಳೆ ಕೆಲಸ ಮಾಡದೇ ಇದ್ರೂ ತೊಂದರೆ ಇಲ್ಲ, ಕೆಟ್ಟ ಕೆಲಸ ಅಂದು ಮಾಡಬಾರ್ದು. ಇನ್ನೊಬ್ಬರು ನಮ್ಮನ್ನು ಬೈಯುವ ಹಾಗೆ ಯಾವತ್ತೂ ಮಾಡಬಾರ್ದು. ಯಾಕಂದರೆ ಆಗ ಮಾಡಿದರೆ ಅವನು ನರಕಕ್ಕೆ ಹೋಗಿ ಬೀಳ್ತಾನಂತೆ. ಒಳ್ಳೆ ಕೆಲಸ ಮಾಡಿದರೆ ಅವನು ಸ್ವರ್ಗಕ್ಕೆ ಹೋಗ್ತಾನಂತೆ. ಇಲ್ಲಿ ಎಷ್ಟು ವರ್ಷ ಒಳ್ಳೆ ಕೆಲಸ ಮಾಡ್ತಾನೆ, ಅವನ ಕೀರ್ತಿ ಇರ್ತದೆ, ಅಲ್ಲಿವರೆಗೆ ಮೇಲಿರ್ತಾನಂತೆ. ಈ ಕಾರಣದಿಂದಲೇ ಹಿಂದೆ ನೀವು ರಾಜರುಗಳು ನೋಡ್ಬೋದು, ಒಂದು ದಾನವನ್ನು ಕೊಟ್ಟರೂ ಕೂಡ ಅದನ್ನು ಕೆತ್ತಿಸ್ತಾ ಇದ್ರು ಕಲ್ಲಲ್ಲಿ. ಇದೇ ಶಾಸನಗಳಲ್ಲಿ ನೋಡ್ತೇವೆ. ಯಾಕೋಸ್ಕರ ಅಂದರೆ ಆ ಶಾಸನ ಎಷ್ಟು ವರ್ಷ ಎಷ್ಟದ ಅಷ್ಟು ವರ್ಷಕ್ಕೆ ನಾವು ಸ್ವರ್ಗದಲ್ಲಿರ್ತೇವೆ. ದಾನವನ್ನು ಕೊಟ್ಟದ್ದು, ಈ ದಾನವನ್ನು ಕೊಟ್ಟು ಆ ದಾನವನ್ನು ಕೊಟ್ಟು ಆ ರೀತಿ ಹೀಗೆ ಎಷ್ಟು ಅಂದರೆ ಅದು ಒಳ್ಳೆಯ ಕೀರ್ತಿ. ಒಳ್ಳೆಯ ಕೀರ್ತಿಯನ್ನು ಪಡೆದರೆ ಅದು ಸ್ವರ್ಗದಲ್ಲಿ ಇರಿಸ್ತದಂತೆ. ಜನರ ಬಾಯಲ್ಲಾದರೆ ಇರಬೇಕಂತೆ ಒಳ್ಳೆ ಕೀರ್ತಿ. ಆ ಕೀರ್ತಿ ಇರುವಷ್ಟು ಕಾಲ ಸ್ವರ್ಗದಲ್ಲಿರ್ತಾನಂತೆ. ಹಾಂ, ಅದರಿಂದಾಗಿ ಯಾವತ್ತು ಕೀರ್ತಿ ಸ್ವರ್ಗವನ್ನು ತಂದುಕೊಡ್ತದೆ, ಜಯ ಅನ್ನುವುದು ಸ್ವರ್ಗವನ್ನು ತಂದುಕೊಡ್ತದೆ, ತಪಸ್ಸು ಅನ್ನುವುದು ಸ್ವರ್ಗವನ್ನು ತಂದುಕೊಡ್ತದೆ, ಯುದ್ಧ ಅನ್ನುವುದು ಸ್ವರ್ಗವನ್ನು ತಂದುಕೊಡ್ತದೆ ಕ್ಷತ್ರಿಯರಿಗಾಗಬೇಕಾದ್ರೆ ಅಂತ ಹೇಳ್ತಾನೆ ಅರ್ಜು. ಈ ಇಂದ್ರನು ಕೂಡ ಸ್ವರ್ಗಲೋಕದಲ್ಲಿ ಇಂದ್ರನ ಪದವಿಯಲ್ಲಿ ಹೇಗೆ ಕೂತಿದ್ದಾನೆ ಗೊತ್ತುಂಟಾ? ಇಷ್ಟೆಲ್ಲ ಇರುವುದರಿಂದಾಗಿ. ಯಾವತ್ತೂ ಜಯಶೀಲನಾಗಿರುವವ ಇಂದ್ರ, ಯಾವತ್ತೂ ಕೀರ್ತಿವಂತನಾಗಿರುವವನು ಇಂದ್ರ, ತಪಸ್ಸಿನಿಂದ ಕೂಡಿರುವವನಿಂದ್ರ. ಅದಕ್ಕಾಗಿಯೇ ತಾನು ಸ್ವರ್ಗಲೋಕದ ಅಧಿಪತಿಯಾಗಿ ಮೆರಿತಾ ಇದ್ದಾನೆ. ಅದೇ ಮುಖ್ಯವಾಗಿರುವಂಥದ್ದು. ಮಾಗಧೈರ್ ವಿಪುಲೈ ಸೈನೈ ಬಾಹುಲ್ಯಾತ್ ಬಲದರ್ಪಿತಃ ಮಾವಮಂಸ್ಥಾಪರಾನ ರಾಜನ್ ನಾಸ್ತಿ ವೀರ್ಯಂ ನರೇಶ್ವರ. ದೊಡ್ಡ ಸೈನ್ಯ ಇದೆ ಅಂತೇಳಿ ನಿನಗೆ ಇಷ್ಟು ದುರಹಂಕಾರ. ಅದರಿಂದಾಗಿ ಏನು ಅಂತ ಹೇಳಿದ್ರೆ ಉಳಿದವರು ಯಾರು ನಿನಗೆ ಕಾಣುವುದೇ ಇಲ್ಲ, ಅವರೇನು ಅಂತ ಅವರನ್ನೆಲ್ಲ ದುರ್ಬಲ ದುರ್ಬಲ ಅಂತ ಎಣಿಸ್ಕೊಂಡು ಕೂತಿದ್ಯಾ. ನೀನೊಬ್ಬನೇ ಅಲ್ಲ ಜಗತ್ತಿನಲ್ಲಿರುವುದು ಅಂತ ಹೇಳ್ತಾನೆ <laughs> ಕೃಷ್ಣ. ನಿನಗಿಂತಲೂ ಬಲಿಷ್ಠರಿದ್ದಾರೆ, ನಿನಗಿಂತಲೂ ಬಲಿಷ್ಠರಾದವರು, ನಿನಗೆ ಸರಿಸಾಟಿಯಾದವರಿದ್ದಾರೆ. ಆದರೆ ನೀನು ಅವರನ್ನು ನೋಡ್ತಾ ಇಲ್ಲ. ನೋಡಿದರೂ ನಿನಗೆ ಗೊತ್ತಾಗ್ತಾ ಇಲ್ಲ, ಗೊತ್ತಾದರೂ ಕೂಡ ನಿನ್ನ ಅಹಂಕಾರ ಬಿಡ್ತಾ ಇಲ್ಲ. ಯಾರು ಅಂತ ಹೇಳಿದರೆ ನಾನೇ ಇದ್ದೀನಲ್ವ, ಅದನ್ನು ಬಾಯಿ ಬಿಟ್ಟು ಹೇಳ್ತಾ ಇಲ್ಲ ಕೃಷ್ಣ ಅಷ್ಟೇ. ಹದಿನೆಂಟು ಬಾರಿ ನನ್ನ ಹತ್ರ ಸೋತು ಮಣ್ಣು ಮುಕ್ಕಿದೆಯಾ, ಇನ್ನೂ ನಿನಗೆ ಬುದ್ಧಿ ಬಂದಿಲ್ವಲ್ಲ, ಈಗಲೂ ಅದೇ ದುರಹಂಕಾರದಲ್ಲಿದೆಯಲ್ವ. ಒಂದು ಬಾರಿ ಕೃಷ್ಣನೊಂದಿಗೆ ಗೆಲ್ಲಿಲ್ಲ. ಕಡೆಗಾದರೆ ಕೃಷ್ಣನಿಗೆ ಹೇಳುವುದೇನೆಂದರೆ ನೀನು ನೀನು ನನ್ನ ಹತ್ರ ಸೋತು ಓಡಿ ಹೋದವ, ನೀನು ನನ್ನ ಸೋತು, ಈ ರೀತಿ ಹೇಳುವುದಷ್ಟೇ. ಆದರೆ ಸೋತೋದವು ನೀನೇ, ಗೊತ್ತು ನಿನಗೆ. ಇನ್ನು ಭೀಮಸೇನನ ಬಲ ಏನು ಅಂತ ಗೊತ್ತು. ಯಾಕಂದರೆ ಈಗಾಗಲೇ ಭೀಮಸೇನ ಒಂದ್ಸಲ ಸೋಲಿಸಿದ್ದಾನೆ ಜರಾಸಂಧನನ್ನು, ಹಿಂದೆ ಯುದ್ಧಕ್ಕೆ ಬಂದಾಗ ಸೋಲಿಸಿದ್ದಾನೆ ದಿಗ್ವಿಜಯ ಹೊರಟಾಗ. ಹಾಗಿದ್ದರೂ ಕೂಡ ಇನ್ನು ದುರಹಂಕಾರ ಇದೆಯಲ್ವಾ, ದುರಹಂಕಾರ ಬಿಡೋಲ್ಲ. ಏನು ಅಂತ ಏನು ಅಂತ ಹೇಳಿದರೆ ಅದಕ್ಕೆಲ್ಲ ಒಂದು ಕಾರಣ ಹೇಳೋದು, ನಾನು ಹುಡುಗ ಅಂತ ಸರಿ ಯುದ್ಧ ಮಾಡಲಿಲ್ಲ ಅಲ್ಲ, ಇದು ಸೋತರು ಕೂಡ ನಮ್ಮಲ್ಲೊಂದು ಗಾದೆ ಇದೆ, ಅಡಿಗೆ ಬಿದ್ದರು ಮೂಗು ಮೇಲೆ ಅಂತ. ಆ ರೀತಿ ತಾನು ಸೋತರು ಕೃಷ್ಣನ ಹತ್ರ ಸೋತೋಗಿದ್ದಾರೆ. ಸೋತೋದ್ರು ಕೂಡ ಆ ದನ ಕಾಯುವನ ಹತ್ರ ಏನು ಯುದ್ಧ ಮಾಡುವುದು, ಅದಕ್ಕೆ ನಾನು ದನ ಕಾಯುವನ ಹತ್ರ ಸರಿ ಯುದ್ಧ ಈ ರೀತಿ ಹೇಳುವುದಷ್ಟೇ. ಹೀಗೆ ಜರಾಸಂಧ ಸೋತರೂ ಕೂಡ ಒಪ್ಕೊಳ್ಳಿಕ್ಕೆ ತಯಾರಿಲ್ಲ ಅಂಥವನು. ಈ ರೀತಿ ನೀನು ಗಮನಿಸ್ತಾ ಇಲ್ಲ, ನಿನಗಿಂತ ಅಧಿಕರಾದವರು ನಿನಗೆ ಸಮಸಾಟ ಆದವರನ್ನು ಇದ್ದರೂ ಕೂಡ ನೀನು ಗಮನಿಸ್ತಾ ಇಲ್ಲ ಅಂತ ಹೇಳ್ತಾನೆ.
ವಿಶಖ್ಯಮೇತದಸ್ಮಾಕಂ ಅಥೋ ರಾಜನ್ ಬ್ರವೀಮಿತೆ ಜಹಿತ್ವಂ ಸದೃಶೇಷ್ವೇವ ಮಾನಂ ದರ್ಪಂಚ ಮಾಗಧ ಮಾಗಮಃ ಸುಸಮಾ ಸುಸಮ ಸುಸುತಾಮಾತ್ಯ ಸಬಲಶ್ಚ ಯಮಕ್ಷಯಂ. ಅದರಿಂದಾಗಿ ನಾನು ನಿನಗೆ ಹೇಳ್ತಾ ಇದ್ದೇನೆ ಜರಾಸಂಧ, ನೀನು ನಿನ್ನ ಮಕ್ಕಳು ನಿನ್ನ ಮಂತ್ರಿಗಳು ಬದುಕಬೇಕು ಅಂತಿದ್ರೆ ಬಿಟ್ಟುಬಿಡು, ಆ ಎಲ್ಲ ರಾಜಕುಮಾರರನ್ನು ಬಿಡು, ನಮಗೆ ಶರಣಾಗು. ಶರಣಾದರೆ ನೀನು ಬದುಕುತ್ತೀಯ, ಇಲ್ಲದೇ ಇದ್ದರೆ ಇಡೀ ಪರಿವಾರ ಸಮೇತರವಾಗಿ ನಿನ್ನನ್ನು ಯಮನ ಸದನಕ್ಕೆ ಕಳಿಸಿಬಿಡ್ತೇನೆ, ನಾನು ನರಕಕ್ಕೆ ಕಳಿಸಿಬಿಡ್ತೇನೆ ಅಂತ ಹೇಳ್ತಾನೆ ಕೃಷ್ಣ. ಯಾಕಂತ ಹೇಳಿದರೆ ನಿನ್ನ ಹಾಗೆ ಹಿಂದೆ ಡಮ್ ಕೆಲವರೆಲ್ಲ ಅಹಂಕಾರ ತೋರಿಸಿದವರಿದ್ದಾರೆ, ಆದರೆ ಅಹಂಕಾರ ತೋರಿಸಿದವರು ಇತಿಹಾಸದಲ್ಲಿ ಮಣ್ಣು ಪಾಲಾಗಿ ಹೋದರು. ಹಿಂದೆ ಕಾರ್ತವೀರ್ಯಾರ್ಜುನ ಇದ್ದ, ಸಾವಿರ ತೋಳನ್ನು ಹೊಂದಿ ಮಹಾವೀರ್ಯವಂತನಾಗಿ ಮಹಾಬಲಿಷ್ಠನಾದರೂ ಕಡೆಗೇನಾದ? ಪರಶುರಾಮನ ಹತ್ರ ಸೋತು ಸತ್ತ. ಇಂಥ ಎಂಥೆಂಥ ರಾಜರುಗಳಿದ್ದಾರೆ, ಅವರೆಲ್ಲರೂ ಕೂಡ ಅಷ್ಟೇ, ತಾವು ಅಹಂಕಾರದ ಮದದಿಂದ ಮೆರೆದವರು, ಕಡೆಗಾದಾಗ ಮಣ್ಣು ಮುಕ್ಕಿದವರು. ನೀನು ಹಾಗೆ ಆಗಬೇಡ. ಯಾಕೆಂತ ಹೇಳಿದರೆ ನಮ್ಮನ್ನು ಬೇರೆ ಯಾರು ಅಂತ ತಿಳ್ಕೊಳ್ಬೇಡ, ನಾನೇ ಕೃಷ್ಣ ಅಂತ ಹೇಳ್ತಾನೆ. ನಾನೇ ಕೃಷ್ಣ, ಇವನೇ ಭೀಮಸೇನ, ಇವನೇ ಅರ್ಜುನ. ನಾವು ನಿನಗೆ ಶಾಸನವನ್ನು ಮಾಡಲಿಕ್ಕೆ ಬಂದಿದ್ದೇವೆ, ನಿನಗೆ ತಕ್ಕ ಶಿಕ್ಷೆಯನ್ನು ಕೊಡ್ಲಿಕ್ಕೆ ಬಂದಿದ್ದೇವೆ ಅಂತ ಕೃಷ್ಣ ಬಹಳ ಸ್ಪಷ್ಟವಾಗಿ ಹೇಳಿದ. ಹ್ಞೂ ಇದನ್ನು ಕೇಳಿದ ಕೂಡಲೇ ಜರಾಸಂಧ ಕಟ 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 ಹಲ್ಲು ಕಡಿದ್ನಂತೆ. ಆ ಮಧ್ಯರಾತ್ರಿಯಲ್ಲೂ ಕೂಡ ಕಣ್ಣು ಕೆಂಪಾಯ್ತಂತೆ ಅವನಿಗೆ, ಮುಖ ಗಂಟಿಕ್ಕಿದ್ನಂತೆ. ಬ್ರಾಹ್ಮಣರು ಅಂತ ಹೇಳಿದಾಗ ಎಷ್ಟು ವಿನಯ ಇತ್ತು, ಅದಕ್ಕೆ ತದ್ವಿರುದ್ಧವಾಗಿ ನಿಂತಿವಾಗಿ ಹೇಳ್ತಾನೆ, ನಾಹಂ ಕಂಸ ಪ್ರವಲಂಬೋವ ನಮಾಣೋ ನಚ ಮುಷ್ಟಿಕಃ ನರಕೋ ನೇಂದ್ರ ತಪನೋ ನಮುರೋ ನಾಪಿ ವಾ ನರಃ ನಕಾಲ ಯವನೋ ವಾಪಿ ಯೇ ತ್ವಯಾ ನಿಹತಾಯುಧೇ ತ್ವಂ ತು ಗೋಪಕುಲೋತ್ಪನ್ನೋ ಜಾತಿಂ ವೈ ಪೂರ್ವಿಕಾಂ ಸ್ಮರ. <laughs> ನನ್ನನ್ನು ಏನು ಅಂತ ತಿಳ್ಕೊಂಡಿದ್ಯಾ? ಏನು ಕಂಸ ಅಂತ ತಿಳ್ಕೊಂಡ್ಯಾ ನನ್ನನ್ನು? ಮುಷ್ಟಿಕಾಸುರ ಅಂತ ತಿಳ್ಕೊಂಡ್ಯಾ? ನರಕಾಸುರ ಅಂತ ತಿಳ್ಕೊಂಡ್ಯಾ? ಬಾಣಾಸುರ ಅಂತ ತಿಳ್ಕೊಂಡ್ಯಾ? ಪ್ರಲಂಬಾಸುರ ಅಂತ ತಿಳ್ಕೊಂಡ್ಯಾ? ನಾನಿವರಲ್ಲ, ಜರಾಸಂಧ ನಾನು ಅಂತ ಹೇಳ್ತಾನೆ. ಮಗಧ ದೇಶದ ರಾಜ ಜರಾಸಂಧ ನಾನು. ನೀನು ಯಾವನು? ದನ ಕಾಯುವವನು. ಇವಾಗ ಬಾರಿ ಕ್ಷತ್ರಿಯ ಕ್ಷತ್ರಿಯ ಅಂತ ಹೇಳ್ತಾ ಇದೆಯಲ್ವಾ, ಹಿಂದೆ ಯಾವ ಜಾತಿಯವನಾಗಿದ್ದೆ ನೆನಪು ಮಾಡು.